ಆಧ್ಯಾತ್ಮಿಕತೆ ಎಂದರೆ ಆತ್ಮ ಪರಿಶೀಲನೆ, ಅಹಂಕಾರದ ಕಡಿತ, ಲಾಭಕ್ಕಿಂತ ಸೇವೆ. ದೊಡ್ಡ ಸಂಸ್ಥೆ ನಡೆಸಲು ಹಣ ಬೇಕು. ಹಣ ಯಾಕೆ ಬರುತ್ತದೆ? ಸದ್ಗುರು ಗುರುನ ಅಥವಾ ಬ್ರ್ಯಾಂಡಾ? ಇದು ಮಾಡದಿದ್ರೆ ಜೀವನ ಸರಿ ಹೋಗಲ್ಲ ಅನ್ನೋ ಸಂದೇಶ. ಭಕ್ತಿಯ ಹೆಸರಲ್ಲಿ ಗ್ರಾಹಕತ್ವ ಹುಟ್ಟಿದಾಗ ಆಧ್ಯಾತ್ಮಿಕತೆ ಮಾರ್ಗದರ್ಶಿಯಾಗಬೇಕು, ವ್ಯಾಪಾರ ಉತ್ಪನ್ನವಾಗಬಾರದು. ಭಕ್ತಿ ಇರಲಿ. ಇಂದಿನ ಕಾಲದಲ್ಲಿ ಆಧ್ಯಾತ್ಮಿಕತೆ ಅನ್ನೋದು ಧ್ಯಾನ, ಯೋಗ, ಶಾಂತಿ ಅಂತ ಮಾತ್ರ ಉಳಿದಿದ್ಯಾ? ಅಥವಾ ಅದು ಒಂದು ಬೃಹತ್ ಬ್ರ್ಯಾಂಡ್ ಆಗಿದೆಯಾ? ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗ್ಬಿಟ್ಟಿದ್ಯಾ? ಇವುಗಳಲ್ಲಿ ಸದ್ಗುರು ISHA FOUNDATION ಮತ್ತು ಅಲ್ಲಿ ನಡೆಯುವ ದೊಡ್ಡ ಕಾರ್ಯಕ್ರಮಗಳು, ದುಬಾರಿ ಕೋರ್ಸ್ಗಳು ಯಾವುದನ್ನು ಸೂಚಿಸುತ್ತೆ? ಇವೆಲ್ಲದರ ನಡುವೆ ಒಂದು ಮುಖ್ಯ ಪ್ರಶ್ನೆ ಇದೆ: ಆಧ್ಯಾತ್ಮಿಕತೆ ಮತ್ತು ವ್ಯಾಪಾರದ ಗಡಿ ಎಲ್ಲಿ? ಇದನ್ನೇ ಇವತ್ತಿನ ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡೋಣ. ಆಧ್ಯಾತ್ಮಿಕತೆ ಅಂದ್ರೇನು? ಪಾರಂಪರಿಕವಾಗಿ ನೋಡಿದರೆ ಆಧ್ಯಾತ್ಮಿಕತೆ ಅಂದ್ರೆ ಆತ್ಮ ಪರಿಶೀಲನೆ, ಅಹಂಕಾರದ ಕಡಿತ, ಸರಳ ಜೀವನ, ಲಾಭಕ್ಕಿಂತ ಸೇವೆ. ಬುದ್ಧ, ಬಸವಣ್ಣ, ಕಬೀರ್, ಶಂಕರಾಚಾರ್ಯ ಯಾರು ಪ್ಯಾಕೇಜ್, ಫೀಸ್, ಮರ್ಚಂಡೈಸ್ ಅನ್ನೋ ಪದ ಬಳಸಿರಲಿಲ್ಲ. ಆದರೆ ಕಾಲ ಬದಲಾಗಿದೆ. ಇವತ್ತಿನ ಆಧ್ಯಾತ್ಮಿಕತೆ ಡಿಜಿಟಲ್, ಗ್ಲೋಬಲ್ ಮತ್ತು ಮಾರುಕಟ್ಟೆ ಆಧಾರಿತ ಆಗಿದೆ. ಆಧ್ಯಾತ್ಮಿಕ ಸಂಸ್ಥೆಗಳು ಮತ್ತು ಹಣ. ಇಲ್ಲಿ ಒಂದು ಸತ್ಯ ಒಪ್ಪಿಕೊಳ್ಳಬೇಕು. ದೊಡ್ಡ ಸಂಸ್ಥೆ ನಡೆಸಲು ಹಣ ಬೇಕು. ಆಶ್ರಮ ನಿರ್ವಹಣೆ, ಸ್ವಚ್ಛತೆ, ಸಿಬ್ಬಂದಿ, ಕಾರ್ಯಕ್ರಮ ವ್ಯವಸ್ಥೆ, ಸಾಮಾಜಿಕ ಯೋಜನೆಗಳು. ISHA FOUNDATION ಕೂಡ ಯೋಗ ಪ್ರೋಗ್ರಾಂಗಳು, ಧ್ಯಾನ ಶಿಬಿರಗಳು, ಪುಸ್ತಕಗಳು, ಆನ್ಲೈನ್ ಕೋರ್ಸ್ಗಳನ್ನು ನಡೆಸುತ್ತೆ. ಇವೆಲ್ಲವೂ ಹಣ ಹರಿಯುವ ಮೂಲಗಳು. ಇಲ್ಲಿ ನಮ್ಮ ಪ್ರಶ್ನೆ, ಹಣ ಯಾಕೆ ಬರುತ್ತಿದೆ? ಆಧ್ಯಾತ್ಮಿಕ ಸಂದೇಶಕ್ಕಿಂತ ವ್ಯಾಪಾರ ಮುಖ್ಯವಾಗುತ್ತಿದೆಯಾ? ಸದ್ಗುರು ಗುರುನಾ ಅಥವಾ ಬ್ರ್ಯಾಂಡಾ? ಸದ್ಗುರು ಜಗ್ಗಿ ವಾಸುದೇವ್ ಅವರಿಗೆ ಜಾಗತಿಕ ಮಟ್ಟದ ಪ್ರಭಾವ, ಲಕ್ಷಾಂತರ ಅನುಯಾಯಿಗಳು, ರಾಜಕೀಯ, ಕಾರ್ಪೊರೇಟ್, ಸೆಲೆಬ್ರಿಟಿ ಸಂಪರ್ಕ. ಅವರ ಮಾತುಗಳಲ್ಲಿ ಪರಿಸರ, ಮಣ್ಣು, ಮಾನವ ಚೇತನತೆ ಇವೆಲ್ಲ ಸಕಾರಾತ್ಮಕ ಅಂಶಗಳು. ಆದರೆ ವಿಮರ್ಶಕರು ಕೇಳೋ ಪ್ರಶ್ನೆ, ಯಾಕೆ ಕಾರ್ಯಕ್ರಮಗಳು ದುಬಾರಿ? ಯಾಕೆ ಸಂಸ್ಥೆಯ ಲೆಕ್ಕಪತ್ರಗಳ ಬಗ್ಗೆ ಪಾರದರ್ಶಕತೆ ಪ್ರಶ್ನೆ ಎದ್ದು ಬರುತ್ತದೆ? ಯಾಕೆ ಟೀಕೆಗೆ ಉತ್ತರಕ್ಕಿಂತ ಭಾವನಾತ್ಮಕ ಪ್ರತಿಕ್ರಿಯೆ? ಇಲ್ಲಿ ವ್ಯಕ್ತಿಯಲ್ಲ, ವ್ಯವಸ್ಥೆಯನ್ನ ಪ್ರಶ್ನಿಸಬೇಕು. ಗಡಿ ಎಲ್ಲಿ ದಾಟುತ್ತದೆ? ಆಧ್ಯಾತ್ಮಿಕತೆ ಮತ್ತು ವ್ಯಾಪಾರದ ನಡುವೆ ಗಡಿ ದಾಟಿದಂತೆ ಕಾಣುವುದು ಯಾವಾಗ? ಆಧ್ಯಾತ್ಮಿಕ ಭಯ ಬಳಸಿದಾಗ, ಇದು ಮಾಡದಿದ್ದರೆ ಜೀವನ ಸರಿ ಹೋಗಲ್ಲ ಅನ್ನೋ ಸಂದೇಶ. ಗುರು ಪ್ರಶ್ನೆಗೆ ಮೀರಿದಾಗ, ಗುರು ದೇವರಂತಾಗಿದ್ದಾಗ, ವೈಜ್ಞಾನಿಕ ಪ್ರಶ್ನೆಗಳನ್ನು ತಳ್ಳಿ ಹಾಕಿದಾಗ, ನಂಬು ಪ್ರಶ್ನಿಸಬೇಡ ಅನ್ನೋ ಧೋರಣೆ ಭಕ್ತಿಯ ಹೆಸರಲ್ಲಿ ಗ್ರಾಹಕತ್ವ ಹುಟ್ಟಿದಾಗ. ಧ್ಯಾನಕ್ಕೂ ಇ ಎಂ I, ಮೋಕ್ಷಕ್ಕೂ ಪ್ಯಾಕೇಜ್. ಇಲ್ಲಿ ಎಚ್ಚರಿಕೆ ಬೇಕು. ಪ್ರಶ್ನಿಸುವ ಹಕ್ಕು ಭಕ್ತಿಯ ವಿರೋಧವೇ? ಪ್ರಶ್ನಿಸುವುದು ಅಪರಾಧ ಅಲ್ಲ. ಪ್ರಶ್ನಿಸುವುದು ನಾಸ್ತಿಕತೆ ಅಲ್ಲ. ಪ್ರಶ್ನಿಸುವುದು ಬುದ್ಧಿವಂತಿಕೆಯ ಲಕ್ಷಣ. ನಿಜವಾದ ಆಧ್ಯಾತ್ಮಿಕತೆ ಪ್ರಶ್ನೆಗಳಿಗೆ ಎದುರುವುದಿಲ್ಲ. ಅದು ತರ್ಕಕ್ಕೂ ವಿಜ್ಞಾನಕ್ಕೂ ಎದುರಿಸಬಲ್ಲದ್ದು. ಸದ್ಗುರು ಆಗ್ಲಿ, ಬೇರೆ ಯಾವುದೇ ಗುರು ಆಗ್ಲಿ, ಅವರು ದೇವರಲ್ಲ, ಮಾನವರು. ಆಧ್ಯಾತ್ಮಿಕತೆ ಮಾರ್ಗದರ್ಶಿಯಾಗಬೇಕು, ವ್ಯಾಪಾರ ಉತ್ಪನ್ನವಾಗಬಾರದು. ಭಕ್ತಿ ಇರಲಿ, ಆದರೆ ವಿವೇಕವೂ ಇರಲಿ. ನೀವು ಏನು ಅಂದ್ಕೊಳ್ತೀರಾ? ಆಧ್ಯಾತ್ಮಿಕತೆ ಮತ್ತು ವ್ಯಾಪಾರದ ನಡುವಿನ ಗಡಿ ದಾಟಿತಾ? ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ.